ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಶಿಕ್ಷಕ ಬಂಧು ಮಿತ್ರರೇ, CBSE Kannada ವಿದ್ಯಾರ್ಥಿಗಳಿಗಾಗಿ ಪರೀಕ್ಷಾ ಸುಗಮ ಕೈಪಿಡಿಯು ಸಿದ್ಧವಾಗಿದೆ. ಒಂದೇ ಪುಸ್ತಕದ ಅಡಿಯಲ್ಲಿ ಕನ್ನಡ ಗದ್ಯ, ಪದ್ಯ, ಪಠ್ಯಪೂರಕ, ನೋಟ್ಸ್ ಮತ್ತು ವ್ಯಾಕರಣಗಳ ಮಾಹಿತಿ ನೀಡಲಾಗಿದೆ. ಅದಲ್ಲದೆ ಪ್ರಬಂಧ, ವರದಿ, ಪತ್ರಲೇಖನ, ಹುದ್ದೆಗೆ ಅರ್ಜಿ, ಮಾದರಿ ಪ್ರಶ್ನೆ ಪತ್ರಿಕೆಗಳು ಜೊತೆಗೆ ಕೀ ಆನ್ಸರ್ ಉತ್ತರಗಳು ಸಹ ಮಾಹಿತಿ ನೀಡಲಾಗಿದೆ. ಆಸಕ್ತರು ಸಂಪರ್ಕಿಸಿ. ಧನ್ಯವಾದಗಳು. ಅಷ್ಟೇ ಅಲ್ಲದೆ ಪುಸ್ತಕ ತುಂಬ ಸರಳವಾಗಿ ಮಕ್ಕಳ ಮಟ್ಟಕ್ಕೆ ಇರುವಂಥ ಒಂದು ಪುಸ್ತಕ ಆಗಿದೆ. ಯಾವುದೇ ರೀತಿಯ ಹೆವಿ ಕೂಡ ಇಲ್ಲ, ತುಂಬ ಹಗುರವಾಗಿರುವಂಥ ಪುಸ್ತಕ. ಎಲ್ಲ ರೀತಿಯ ಮಾಹಿತಿಯನ್ನು ಸಹ ಒಳಗೊಂಡಿರುತ್ತದೆ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು. ಪುಸ್ತಕಕ್ಕಾಗಿ ಇಂದೇ ಸಂಪರ್ಕಿಸಿ. ಧನ್ಯವಾದಗಳು, ಧನ್ಯವಾದಗಳು.